ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಕಾಲು ತುಂಬಾ ಹೊಡಿತಾ ಇರುತ್ತೆ, ಹಿಮ್ಮಡಿ ತುಂಬಾ ಹೊಡಿತಾ ಇರುತ್ತೆ. ಕೆಲವರಿಗೆ ನಡಿಲಿಕ್ಕೆ ಆಗೋದಿಲ್ಲ, ರಕ್ತ ಬಂದಂಗ ಬರ್ತಾ ಇರುತ್ತೆ, ಅಷ್ಟು ಮಟ್ಟಿಗೆ ಹೊಡೆಯುತ್ತೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಲಂಗ್ಸ್ ಅಲ್ಲಿ ಹೀಟ್ ಆದಾಗ ಆ ತರ ಕಾಲು ಹೊಡೆಯುತ್ತೆ. ಸರಿಯಾದ ಪ್ರಮಾಣದಲ್ಲಿ ಕಾಲ್ನವರಿಗೆ ನಮ್ಗೆ ನೀರಿನ ತತ್ವ ಹೋಗೋದಿಲ್ಲ, ಆಗ ಈ ತರ ಕಾಲು ಹೊಡೆಯೋದಾಗತ್ತೆ. ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ, ಎಡಗೈ ಅಂಗೈನಲ್ಲಿ, ಬಲಗೈಗೂ ಮಾಡ್ಬೋದು, ತೊಂದರೆ ಇಲ್ಲ. ಎಡಗೈ ಅಂಗೈನಲ್ಲಿ ಈ ಲಂಗ್ಸ್ ರಿಫ್ಲೆಕ್ಸ್ ಇದೆಯಲ್ಲ, ಈ ಲಂಗ್ಸ್ ರಿಫ್ಲೆಕ್ಸಿಗೆ ಚೆನ್ನಾಗಿ ಪ್ರೆಸ್ ಮಾಡಿ. ಇದನ್ನೊಂದು 10 ಸಲ ಪ್ರೆಸ್ ಮಾಡಿಕೊಂಡು ಆಮೇಲೆ ತೆಂಗಿನ ಗರಿ ಕಟ್ಟಿ, ಅಥವಾ ಬಾಳೆ ಎಲೆ ಕಟ್ಬೋದು, ಅಥವಾ ಹೊಂಗೆ ಎಲೆಯನ್ನು ಕಟ್ಬೋದು. ಹೊಂಗೆ ಎಲೆನ ಅಥವಾ ಬಾಳೆ ಎಲೆನ ಕಟ್ಬಿಟ್ಟು ಒಂದು 2ರಿಂದ 3 ಗಂಟೆ ಕಾಲ ಇಟ್ಕೊಳ್ಳಿ, ಆಮೇಲೆ ತೆಗ್ದ್ಬಿಡಿ. ಒಂದು ವಾರಕ್ಕೊಂದು 3-4 ದಿವಸ ಮಾಡಿ. ನಿಮಗೆ ಸ್ವಲ್ಪ ನೆಗಡಿ ಆದಂಗೆ ಅನ್ನಿಸ್ತು ಅಂತಂದ್ರೆ ಮತ್ತೆ ಮಾಡಕ್ ಹೋಗ್ಬೇಡಿ, ಇದರಿಂದ ವಾಸಿ ಆಗುತ್ತೆ. ಮತ್ತೆ ಕೈನಲ್ಲಿ ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ, LU7 ಅಂತ ನಾನು ತೋರಿಸ್ತೀನಿ ನೋಡಿ. LU7 ಅಂತ ಒಂದು ಪಾಯಿಂಟ್ ಬರುತ್ತೆ ನೋಡಿ, ಈ ಬುಡದಲ್ಲಿ ಬರುತ್ತೆ. ಈ ಹೆಬ್ಬೆರಳಿನ ಬಂದಾಗ ಈ ಬುಡದಲ್ಲಿ ಇಲ್ಲಿ ಬರುತ್ತೆ LU7 point. ಇದನ್ನ ದಿನಕ್ಕೆ 20 ಸಲ, ಎರಡೂ ಕಡೆ ದಿನಕ್ಕೆ 20 ಸಲ, ವಾರಕ್ಕೊಮ್ಮೆ ಮಾತ್ರ ಪ್ರೆಸ್ ಮಾಡಿ ಸಾಕು. ದಿನ ಪ್ರೆಸ್ ಮಾಡಕ್ ಹೋಗ್ಬೇಡಿ, ತುಂಬಾ ಕೋಲ್ಡ್ ಆಗ್ಬಿಟ್ರೆ ಕಷ್ಟ ದೇಹ. ವಾರಕ್ಕೊಂದ್ಸಲ ಈ ಎರಡು ಕೈನಲ್ಲಿ 20-20 ಸಲ ಪ್ರೆಸ್ ಮಾಡಿ. ಮತ್ತೆ ಇದಕ್ಕೆ ತೆಂಗಿನ ಗರಿ ಅಥವಾ ಬಾಳೆ ಎಲೆ ಅಥವಾ ಹೊಂಗೆ ಎಲೆಯನ್ನ ಕಟ್ಟಿ. ಇದರಿಂದ ನಿಮ್ಮ ಲಂಗ್ಸು ತೇವಾಂಶದಿಂದ ಕೂಡ್ಕೊಂಡು ನಿಮ್ಮ ಕಾಲು ಹೊಡೆದಿದ್ದು ಕಡಿಮೆ ಆಗ್ತಾ ಬರುತ್ತೆ ಕ್ರಮೇಣ. ಇದನ್ನ ನಿಮ್ಗೆ ಯಾರಿಗಾರು ಕಾಲು ಹೊಡೆದವರು ಇದ್ದಿದ್ರೆ ಇದನ್ನು ಉಪಯೋಗಿಸಿ ನಿಮ್ಮ ಅನುಭವವನ್ನ ಕಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.